ಶ್ವೇತು, ಇವತ್ತು ನನ್ನ ಕೂಸು ಏನು ಕೇಳತೈತಿ ತಿನ್ನಾಕ?
ಹಾಂ ರೀ. Crispy sweet corn aloo tikki.
Crispy sweet corn aloo tikki ಕೇಳಾಕತೈತದ.
ಹೌದು,
ಯಾಕ ಬೇರೆ ಏನು ಬ್ಯಾಡ ಅಂತೇನ ಅದಕ್ಕೆ?
aloo tikki ಅಂತೂ ನಾರ್ಮಲಿ ನಾವು ತಿಂದೇ ತಿಂದಿರ್ತೇವೆ.
ಹ್ಮ್
So crispy sweet corn aloo tikki ಬೇಕು ಇವತ್ತು.
ಸೊ ಈ ಎಪಿಸೋಡ್ ಒಳಗೆ ನಾನು ಸ್ಪೆಷಲಿ ನನ್ನ ಕೂಸ್ ಕೇಳಾದತ್ತಂತೆ ಮಾಡಿಕೊಡಕತ್ತೇನೆ ನಾನು. ಸೊ ಇದ್ರೊಳಗೆ ಹೆಂಗೆ ಟೇಸ್ಟ್ ಬರ್ತೈತೆ ಅಂದ್ರೆ ಕ್ರಿಸ್ಪಿನೆಸ್ ಇರ್ತೈತಿ. ಸ್ವೀಟ್ ಕಾರ್ನಿಗೆ ನಾನು ಒಗ್ಗರಣೆ ಹಾಕಾವದೇನಿ, ಆಮೇಲೆ ಸ್ವೀಟ್ ಕಾರ್ನ್ಲೇನ ನಾನು ಪೇಸ್ಟ್ ಮಾಡಿ ಹಾಕಾವದೇನಿ. ಒಂದು ಯಾವ ರೀತಿ ಇರ್ತೈತಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟ್ ಸಾಫ್ಟ್ ಆಗಿ, ಸ್ವಲ್ಪ ಹಿಂಗೆ ಎದ್ರ ಫೀಲ್ ಕೊಡ್ತೈತಿ ಶ್ವೇತಾ, ಅದ ಅದ್ರ ಫೀಲ್ ಕೊಡ್ತೈತಿ. ಸೊ ಈ ಎಪಿಸೋಡ್ನ ಎಂಡ್ ಮಟ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದಂಗೆ. ಬರೀಗ ಸ್ಟಾರ್ಟ್ ಮಾಡೋಣಂತ. Crispy sweet corn aloo tikki ಮಾಡಾಕ ಫಸ್ಟಿಗೆ ಏನ್ ಬೇಕಪ್ಪ ಅಂತಂದ್ರೆ ನಮಗ ಬಟಾಟಿನ ಕುದಿಸಿಟ್ಕೋಬೇಕಾಕೈತಿ. ಸೊ ನಾನಿಲ್ಲೇ ಒಂದ್ ಮೂರರಿಂದ ನಾಲ್ಕು ಬಟಾಟಿನ ಕುಕ್ಕರ್ನಾಗ ಹಾಕಿ ಕುದಿಸಿಟ್ಕೊಂಡೇನಿ. ಅದಾದ್ಮೇಲೆ sweet corn ಬೇಕು. ಸೊ sweet corn ಅಂತ ಮೆನ್ಷನ್ ಐತ್ರಲ್ಲ ಕ್ಯಾಪ್ಷನ್ಯಾಗ, ಹಂಗ ಸ್ವೀಟ್ ಕಾರ್ನು ಬೇಕಾಕೈತಿ ಇದಕ್ಕೆ. ಸೊ ಸ್ವೀಟ್ ಕಾರ್ನ ಸಹಿತ ನಾನು ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತಗೊಂಡ ಅವನ್ನೂ ಸಹಿತ ಕುದಿಸಿಟ್ಕೊಂಡೇನಿ. ಸೊ ಕುದಿಸ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕುದಿಸಾಕೋಬೇಡ್ರಿ, ಸ್ವಲ್ಪ ಅದ್ರೊಳಗೆ ಹಸಿತನ ಇರ್ಬೇಕಂದ್ರೆ ಏನು ಭಾಳ ಓವರ್ ಕುಕ್ ಮಾಡಕ್ ಹೋಗ್ಬೇಡ್ರಿ ಅಷ್ಟ. ಸೊ ಇದಾದ್ಮೇಲೆ ಈಗ ಮುಂದೆ ಏನ್ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ಈಗ ಇದಕ್ಕೊಂದು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ ಅಂತ. ಸೊ ಚಟ್ನಿ ರೆಡಿ ಮಾಡ್ಕೊಳಕ ಒಂದು ಮಿಕ್ಸರ್ ಗ್ರೈಂಡರ್ನಾಗ ಒಂದ್ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಥವಾ ಒಂದ್ ಹಿಡಿಯಷ್ಟ ಕುದಿಸಿದ್ದು ಸ್ವೀಟ್ ಕಾರ್ನ ಹಾಕೊಳ್ಳೋಣ. ಈಗ ಇದಕ್ಕ ಒಂದ್ ಹಿಡಿಯಷ್ಟ ಕೊತ್ತಂಬರಿನ ಆ್ಯಡ್ ಮಾಡ್ಕೊಳ್ಳೋಣ. ಹಂಗ ಒಂದ್ ಇಂಚಷ್ಟ ರಫ್ಲಿ ಚಾಪ್ ಮಾಡದಂತ ಅಲ್ಲ ಅಂದ್ರ ಶುಂಠಿನ ಆ್ಯಡ್ ಮಾಡ್ಕೊಳ್ಳೋಣ. ಒಂದ್ ಆರರಿಂದ ಏಳು ಎಸಳ ಬೆಳ್ಳುಳ್ಳಿ ದೊಡ್ಡ ಅವನ್ನೂ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಹಂಗ ಒಂದ್ ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯ ಅಡ್ಡ ತಿಡ್ಡಿ ಕಟ್ ಮಾಡಿ ಹಾಕಾಕತ್ತೇನೆ ನೋಡ್ರಿ. ಇದಕ್ಕೀಗ ಒಂದ್ ಚುಟ್ಕಿ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಸ್ವಲ್ಪ ಮಿಕ್ಸ್ ಆಗಕ್ಕೆ ಈಸಿ ಆಕೈತೆ ಅಂತೇಳಿ. ಈಗ ಇದನ್ನ ಮಿಕ್ಸರ್ನಾಗ ಗಿರ್ ಅನ್ಸೋಣಂತ. ಮಿಕ್ಸರ್ನಾಗ ಗಿರ್ ಅನ್ಸಿದ ಕೂಡಲೇ ಈ ರೀತಿ ನಿಮಗ ಪೇಸ್ಟ್ ರೆಡಿ ಆಕೈತೆ ನೋಡ್ರಿ. ಇದನ್ನ ಭಾಳನೂ ಸಣ್ಣ ಮಾಡಕ್ ಹೋಗ್ಬೇಡ್ರಿ, ಭಾಳನೂ ದಪ್ಪ ಇಡಾಕ್ ಹೋಗ್ಬೇಡ್ರಿ. ಒಂದ್ ರೇಂಜಿಗೆ ನಾ ಹೆಂಗ್ ಮಾಡಲ್ಲ ಹಂಗ ಮಾಡ್ಕೋರಿ. ಒಂದ್ಸಲ ಗಿರ್ ಅನ್ಸಿದ್ರೆ ಸಾಕು. ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಆನ್ ಮಾಡ್ಕೊಂಡ ಇದ್ರ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನನ್ನ ಇಟ್ಕೊಳ್ಳೋಣ ಅಂತ. ಇದಕ್ಕೀಗ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಕುಕಿಂಗ್ ಆಯಿಲ್ನ ಹಾಕೊಳಕತ್ತೀನಿ. ಹಂಗ ಒಂದ್ ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆನ ಹಾಕೊಳ್ಳೋಣಂತ. ಈಗ ಜೀರಿಗೆನ ಸ್ವಲ್ಪ ಹಿಂಗ ಪ್ಯಾನನ್ನ ಅಳಗಾಡ್ಸಕತ್ತೀನಿ, ಜೀರಿಗೆ ಸ್ವಲ್ಪ ಇದನ್ನಾಗ್ಲಿ ಹುರ್ಕೊಲಿ. ಈಗ ಇದ್ರೊಳಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಚಟ್ನಿನ ಅಥವಾ ಮಸಾಲಿನ ಆ್ಯಡ್ ಮಾಡ್ಕೊಳ್ಳೋಣ.
ಈಗ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಭಾಳ ಹೊತ್ತು ಬೇಡ, ಯಾಕಂದ್ರೆ ಅದ್ರೊಳಗಿಂದ ಹಸಿ ಹಸಿತನ ಏನಿರ್ತೈತಲ್ಲ ಅದೆಲ್ಲ ಹೋಗ್ಲಂತೆ. ಹಸಿ ಮೆಣಸಿನ್ಕಾಯ್ದು ಅಥವಾ ಅಲ್ಲದು ಶುಂಠಿದು ಮತ್ತು ಬೆಳ್ಳುಳ್ಳಿದು ಸ್ವಲ್ಪ ಹಸಿತನ ಹೋಗ್ಲಿ, ಹಂಗೆ ಹುರ್ಕೊಳ್ಳೋಣ. ಒಂದು ಮೂರರಿಂದ ನಾಲ್ಕು ನಿಮಿಷ ಹುರ್ಕೊಂಡ್ರೆ ಸಾಕು. ಇದಾದ್ಮೇಲೆ ನಾವು ಕುದಿಸಿಟ್ಕೊಂಡಿರುವಂಥ ಸ್ವೀಟ್ ಕಾರ್ನನ್ನು ಆ್ಯಡ್ ಮಾಡ್ಕೊಂಡು ಇದ್ರೊಳಗೆ ಹ್ಞೂ ಇದನ್ನ ಜಂಟಲ್ಲಿ ಮಿಕ್ಸ್ ಮಾಡ್ರಿ, ಕರ ಪರ ಮಾಡಾಕೋಬೇಡ್ರಿ. sweet corn ಏನು ಕಟ್ಟ ಆಗಂಗಿಲ್ಲ, ಖರೆ ಜಂಟಲ್ಲಿ ಮಿಕ್ಸ್ ಮಾಡ್ರಿ. ಓಕೆ, ಇದು ಮಿಕ್ಸ್ ಆಗೈತಿ. ಇದ್ರೊಳಗೆ ಮೇನ್ ಮೇನ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡು ತಗೋಣಂತ. ಇದ್ರೊಳಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳತ್ತೀನಿ. ಹಂಗೆ ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ಳೋಣಂತ. ಇದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಆ್ಯಡ್ ಮಾಡ್ಕೊಳತ್ತೀನಿ. ಹಂಗೆ ಚಾಟ್ ಮಸಾಲಾನ ಒನ್ ಟೇಬಲ್ ಸ್ಪೂನ್ನ ಆ್ಯಡ್ ಮಾಡ್ಕೊಳತ್ತೀನಿ. ಖಾರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ, ಯಾಕಂದ್ರೆ ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಹಾಕಿದ್ದಿರ್ತೈತಿ, ಮತ್ತು ಭಾಳ ಆಹಾ ಖಾರ ಹಾಕ್ಬಾರ್ದು. ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಉದುರಿಸ್ಕೊಳ್ಳೋಣಂತ. ಉಪ್ಪು ಜಾಸ್ತಿ ಹಾಕೋಬೇಡ್ರಿ, ಯಾಕಂದ್ರೆ sweet corn ಕುದಿಸೋ ಮುಂದೆ ಉಪ್ಪು ಹಾಕೊಂಡಿರ್ತಾರೆ, ಅದ್ರ ಸಲುವಾಗಿ ಹೇಳಾಕತ್ತೀನಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಸರಿಯಾಗಿ, ಭಾಳ ಹೊತ್ತು ಬೇಡ, one to two minutes mix ಮಾಡ್ಕೊಂಡ್ರೆ ಸಾಕು. ಈಗ ಇದನ್ನ ರೂಮ್ ಟೆಂಪ್ಚರ್ ಟೆಂಪ್ರೇಚರ್ಗೆ ತೊಗೊಂಡು ಬರೋಣಂತ. ಸೊ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಓಕೆ, ಈಗ ನಮ್ದು ಸ್ಟಫಿಂಗ್ ಅಂತೂ ರೆಡಿ ಆಗೈತಿ. ಸ್ಟಫಿಂಗ್ ರೆಡಿ ಆದ್ಮೇಲೆ ಮೇನ್ ಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಇದ್ರ ಮೇಲೆ ಕೋಟಿಂಗ್. ಸೊ ಕೋಟಿಂಗಿಗೆ ಕುದಿಸಿಟ್ಕೊಂಡಿರುವ ಆಲೂ ಅಂದ್ರೆ ಬಟಾಟೆ ಏನದಾವಲ್ರಿ, ಆ ಬಟಾಟಿನ ತಗೊಂಡು ನೀವು ಬಟಾಟೆ ಚಾಯ್ಸ್ ಮಾಡ್ಬೇಕಾದ್ರೆ ಒನ್ ಟಿಪ್ಸ್ ಅನ್ನ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಫಿಂಗರ್ ಚಿಪ್ಸ್ ಮಾಡ್ತಾರಲ್ರಿ ಅಂತ ಬಟಾಟೆ ತಗೋರಿ. ಯಾಕಂದ್ರೆ ಅದರಿಂದ ಏನಾಕೈತಿ, ಅದ್ರೊಳಗೆ ಸ್ಟಿಕಿನೆಸ್ ಇರಂಗಿಲ್ಲ. ಇವು ನಾರ್ಮಲ್ ಅಡಿಗೆ ಮಾಡೋ ಬಟಾಟೆ ಏನು ಸಣ್ಣ ಬರ್ತಾರಲ್ಲ, ಅದ್ರೊಳಗ ಸ್ವಲ್ಪ ಜಿಗಡ್ ಜಿಗಡ್ ಜಾಸ್ತಿ ಇರ್ತೈತಿ. ಸೊ ಅದನ್ನ ತಗೊಳ್ಳೋ ಬದ್ಲಿ ಅದನ್ನ ತಗೋರಿ. ಫಸ್ಟಿಗೆ ಮ್ಯಾಶರ್ ತಗೊಂಡ ಬಟಾಟಿನ ಸಣ್ಣಗೆ ಮ್ಯಾಶ್ ಮಾಡ್ಕೊಳ್ಳೋಣಂತ. ಅಗದಿ ಫುಲ್ ಫೈನ್ ಆಗ್ಬೇಕಿದ. ಇದಾದ್ಮೇಲೆ ಈಗ ಇದ್ರೊಳಗ ಕಾರ್ನ್ ಸ್ಟಾರ್ಚನ್ನ ಹಾಕೋಣ, ಅಂದ್ರೆ ಕಾರ್ನ್ ಫ್ಲವರ್ನ ಹಾಕೊಳ್ಳೋಣಂತ. ನೋಡಿ ಹಾಕೋರಿ, ಸಾವಕಾಶ ಎರಡೆರಡು ಮೂರ್ ಮೂರು ಚಮಚ ಆ್ಯಡ್ ಮಾಡ್ಕೊಂತ ಮಿಕ್ಸ್ ಮಾಡ್ಕೊಂತ ಹೋಗ್ರಿ. ಫಸ್ಟಿಗೆ ನಾನು ಸ್ಪೂನ್ಲೆ ಮಿಕ್ಸ್ ಮಾಡಾಕತ್ತೇನಿ. ಈಗ ನೋಡ್ರಿ, ಫೈನಲಿ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಆದ್ಮೇಲೆ ಈ ರೀತಿ ಇದು ಬ್ಯಾಟರ್ ರೆಡಿ ಆಗೈತಿ. ಅಂದ್ರೆ ಅದು ಒಂಥರ ಚಪಾತಿ ಹಿಟ್ಟಿನ ಗತೆ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ಈಗ ಇದು ನಮ್ದ ಮ್ಯಾಲಿನ ಕವರ್ ರೆಡಿ ಆಗೈತಿ, ಸ್ಟಫಿಂಗು ರೆಡಿ ಐತಿ, ಇನ್ನೇನಿಲ್ಲ. ಈಗ ಇದನ್ನ ಒಂದು ಉಳ್ಳಿ ಸಣ್ಣದ ತಗೊಳ್ಳೋಣಂತ. ಸಣ್ಣ ಒಂದು ಉಂಡಿ ಸೈಜ್ಲೆ ತಗೋರಿ ಅಥವಾ ಗುಲಾಬ್ ಜಾಮೂನ್ ಸೈಜ್ಲೆ ತಗೋರಿ. ಇದನ್ನ ರೌಂಡ್ ಮಾಡ್ಕೊಳ್ಳೋಣ. ರೌಂಡ್ ಮಾಡ್ಕೊಂಡ್ಮೇಲೆ ಇದನ್ನ ಸಾವಕಾಶ ಒತ್ತಿ ಇದನ್ನ ಒಂದ್ ರೀತಿ ಪ್ಲೇಟ್ ಗತೆ ಮಾಡ್ಕೊಳ್ಳೋಣ. ಇದನ್ನೀಗ ಪ್ಲೇಟ್ ಗತೆ ಮಾಡ್ಕೊಂಡು ಈಗ ಇದ್ರೊಳಗ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಸ್ಟಫಿಂಗನ್ನು ಆ್ಯಡ್ ಮಾಡ್ಕೊಂಡು ನೋಡ್ರಿ. ಈ ರೀತಿ ಆ್ಯಡ್ ಮಾಡ್ಕೊಂಡ ಇದನ್ನ ಮುಚ್ಚೋಣಂತ. ನಿಮ್ಗೇನ್ರ ಅವಶ್ಯಕತೆ ಬಿದ್ರೆ ಮ್ಯಾಲ ಒಂಚೂರು ಹಿಟ್ಟು ಹಚ್ಚಿ ಮುಚ್ಚ್ರಿ, ಕರೆ ಕರೆಕ್ಟಾಗಿ ಮುಚ್ಚ್ರಿ. ಆಮೇಲೆ ಇದನ್ನ ಈ ರೀತಿ ಥಂಬ್ಲೆ ಇದು ಪಾಮ್ಲೆ ಒತ್ತಿರಿ. ಈ ರೀತಿ ರೆಡಿ ಆದ್ರೆ ಸಾಕ. ಈ ರೀತಿ ಎಲ್ಲಾನು ರೆಡಿ ಮಾಡ್ಕೊಳ್ಳೋಣ ಅಂತ. ಅದಾದ್ಮೇಲೆ ನೆಕ್ಸ್ಟ್ ಏನ್ ಪ್ರೊಸೆಸ್ ಅಂತ ಹೇಳ್ತೇನೆ ನಿಮಗೆ.
ನೋಡ್ರಿ, ನಮ್ಮ ಟಿಕ್ಕಿಗಳೆಲ್ಲ ರೆಡಿ ಆಗ್ಯಾವ. ಇದಕ್ಕೀಗ ಒಂದ ಕೋಟಿಂಗ್ ಮಾಡ್ಕೊಳಕ ಸ್ಲರಿನ ರೆಡಿ ಮಾಡ್ಕೊಳ್ಳೋಣಂತ. ನಾನಿಲ್ಲೇ ಮೈದಾ ಹಿಟ್ಟನ್ನ ಒನ್ ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿನಿ. One and half table spoon ತಗೋಬಹುದು ನೀವು, ತೆಳ್ಳಗಾಗಬೇಕಿದ್ ಸ್ಲರಿ. ಈಗ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಂಡು ಚಂದಾಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಮೈದಾ ಹಿಟ್ಟು ಯಾಕೆ ತಗೊಳತಿ, ಕಾರ್ನ್ ಸ್ಟಾರ್ಚ್ ಯಾಕೆ ತಗೊಳಕತ್ತಿಲ್ಲ ಅಂತ ಕೇಳ್ಬೋದು ನೀವು. Corn flour sorry already corn flour ಹಾಕ್ಯಾವ ನಾವು, ಮತ್ತು ಒಳಗೂ ಕಾರ್ನ್ ಐತಿ, ಮತ್ತು ಮ್ಯಾಲೆ ಕಾರ್ನ್ ಬ್ಯಾಡ ಅಂತ ಸ್ವಲ್ಪ ಮೈದಾನ ಆ್ಯಡ್ ಮಾಡಕತ್ತೇನೆ ನಾನು. ಈಗ ಇದು ರೆಡಿ ಆಗೈತಿ. ಇವೇನು ಟಿಕ್ಕಿ ಅದಾವಲ್ರಿ, ಇವನ್ನ ತಗೊಂಡ ಇದ್ರೊಳಗೆ ಜಳಕ ಮಾಡಿಸಿ ಬ್ರೆಡ್ ಕ್ರಮ್ಸ್ ಒಳಗೆ ಇಡೋಣಂತ. ಸೊ ಬ್ರೆಡ್ ಕ್ರಮ್ಸ್ದು ಕೋಟಿಂಗ್ ಮಾಡೋಣ ಸರಿಯಾಗಿ. ಜಂಟಲ್ಲಿ ಒತ್ತಿರಿ, ಭಾಳ ಹೆಚ್ಚಿಗಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಈ ಟೈಮ್ನಾಗ ನಾಜೂಕಾಗಿರ್ತಾವ. ನೋಡ್ರಿ, ಈ ರೀತಿ ರೆಡಿ ಆದ್ರ ಆತ. ಇವತ್ನ ಇದೇ ರೀತಿ ಎಲ್ಲಾನು ರೆಡಿ ಮಾಡ್ಕೊಳ್ಳೋಣಂತ. ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳುವಂಥ ಸಮಯ. ಸೊ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡ ಚಂದಾಗ ಎಣ್ಣೆ ಕಾಸ್ಕೊಳ್ಳೋನು. ನೋಡ್ರಿ, ಎಣ್ಣೆ ಫುಲ್ ಹೀಟ್ ಆಗೈತಿ. ಈ ಟೈಮ್ನಾಗ ಜೋರ್ ಇಟ್ಟು ಕರಿಯೋಂಗಿಲ್ಲ ಕಾರ್ನ್ ಕಾರ್ನ್ ಟಿಕ್ಕಿನ. ಸೊ ಗ್ಯಾಸ್ ಫ್ಲೇಮ್ನ ಸಣ್ಣಗೆ ಇಟ್ಕೋರಿ, ಯಾಕಂದ್ರೆ ಒಳಗಿನ ಮಠ ಉಗ ಹೋಗಿ ಕರಿಬೇಕದ. ಅದ್ರ ಸಲುವಾಗಿ ಆಯಿಲ್ ಒಂದು ಟೆಂಪ್ರೇಚರ್ ಬಂದೈತಿ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಡಿಗ್ರಿ ಮಟ್ಟ. ಸೊ ಇದ್ರೊಳಗೆ ಈಗ ಕಾರ್ನನ್ನ ಅಂದ್ರೆ ಟಿಕ್ಕಿನ ಹಾಕೊಂಡ್, ಬರೀ ಕಾರ್ನ ಬರತೈತಿ ನನ್ನ ಬ್ಯಾಗ, ಕಾರ್ನ್ ಟಿಕ್ಕಿನ ಆ್ಯಡ್ ಮಾಡ್ಕೋನಂತ. ಒಂದ್ ಸೈಡ್ ಒಂದ್ ನಿಮಿಷ ಮಟ್ಟ ಫ್ರೈ ಆದ ಕೂಡಲೇ ಇನ್ನೊಂದ್ ಸೈಡ್ ಫ್ರೈ ಮಾಡ್ಕೋರಿ. ಈಗ ಇದನ್ನ ತೆಗಿಯೋಣಂತ. ಗೋಲ್ಡನ್ ಕಲರ್ ಬಂದೈತಿ ನೋಡ್ರಿ. ಇದು ಒಂದ ಟಿಶ್ಯೂ ಪೇಪರ್ ಹಾಕಿಟ್ಟಿರುವಂತ ಬೌಲ್ನಾಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ. ಸ್ವಲ್ಪ ಎಣ್ಣೆ ಹಿಡಿತಾವ ಇಲ್ಲ ಅಂತಿಲ್ಲ, ಬಟ್ ಭಾಳ ಏನ್ ಎಣ್ಣೆ ಹಿಡಿಯಂಗಿಲ್ಲ. ಸ್ವಲ್ಪ ಟಿಶ್ಯೂ ಪೇಪರ್ ಹಾಕಿಟ್ಟಿರ್ರಿ. ನೋಡ್ರಿ, ನಾ ಕರ್ಕೊಳಕತ್ತೇನಿ, ನನ್ ಕರ್ ಕರಿಯಾಕನು ಬಿಡವಲ್ರಿ ನಮ್ಮ ಶ್ವೇತಾ ಅವರ. ಬಂದ್ ಬಂದ ನಡಕ್ ಡಿಸ್ಟರ್ಬ್ ಮಾಡಿ ಅದನ್ನ ಕಟ್ ಮಾಡಿ ತಿನ್ನಾಕತ್ತಾರ ನೋಡ್ರಿ ಹಂಗ. ಈಗ ಇದನ್ನ ನಂದ ಸ್ಟೈಲ್ನಾಗ ಸರ್ವ್ ಮಾಡ್ತೇನೆ ಅಂತ ನೀವು ಹೋಗಿ ಸಿನಿಮೆಟಿಕ್ ಶಾರ್ಟ್ಸ್ನ ಎಂಜಾಯ್ ಮಾಡ್ಕೊಂಬರ್ರಿ. ಶ್ವೇತಾ ಅವರ, ಫೈನಲಿ crispy corn sweet tikki ಅನ್ನಕ್ ಬರವಲ್ತ, sweet corn crispy tikki.
ಹಾಂ ರೀ. ಅಯ್ಯೋ, crispy sweet corn aloo tikki ತಾವು ಮಾಡ್ಯಾರ, ತಮ್ಗೆ ನೆನಪಿಲ್ಲ.
ಹಾ,
ಸೊ ಟೇಸ್ಟ್ ಮಾಡಿ ನೋಡೋಣ.
ಓಲು ಓಲು ಆಲೂ ಅಲ್ಲ, ಓಲು ಓಲು ಆಲೂ ಕಾ ಚಾಲು ಬೇಟಾ ಕहाँ ಗಯೇ ತೆ.
ಆಲೂ
ಸೌಂಡ್ ಕೇಳಾದ ತಿಳ್ಕೊಡ್ತೀನಿ ನನಗೆ.
ಟೇಸ್ಟ್ ಮಾಡಿ ನೋಡ್ರಿ. ಒಳಗಡೆ ಸ್ಟಫಿಂಗ್ ಹಾಕಿದ್ದ ಅದ ಮಸಾಲೆ ಏನೈತಲ್ಲ ಅದು ಎದ್ದು ಬರಾತೈತಿ.
ಹ್ಮ್
ಆಮೇಲೆ ಮೇಲ್ಗಡೆ ಒಂದು ಕೋಟಿಂಗ್ ಮಾಡಿರ್ಲ ಬಟಾಟಿದ ಮತ್ತು ಕಾರ್ನ್ ಫ್ಲೋರ್ದ, ಅದ್ರದ್ದು ಫ್ಲೇವರ್ ಹಿಂಗೆ ಒಂಥರ ಚೀಸಿನೆಸ್ ಬರಾತೈತಿ.
ಹ್ಮ್
ಅದ್ರೊಳಗೆ ಚೀಸ್ ಹಾಕ್ದಂಗೆ ಫ್ಲೇವರ್ ಬರಾತೈತಿ.
ಹ್ಮ್ ಹೇಳ್ದಂಗೆ ಹೇಳ್ದಂಗೆ ಆಗ್ತೈತಿಲ್ಲ.
ಆಮೇಲೆ ಬ್ರೆಡ್ ಬ್ರೆಡ್ ಕ್ರಮ್ಸದ crispiness over all super.
ಎಷ್ಟು ಕೊಡ್ತಿ? Ten out of?
Ten out of nine point nine.
Wow, nine point nine. Thank you so much Shweta ಅವರೇ.
ಭಾರಿ ಆಗೈತಿ. ನೀವು ಒಂದ್ಸಲ ಮನಿ ಒಳಗೆ ಟ್ರೈ ಮಾಡ್ರಿ, ಹೆಂಗಾಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ.
ಸೊ ಇವತ್ತಿನ ಎಪಿಸೋಡ್ ನೋಡಿದ್ರೆ ಹೆಂಗೆ ಅನಿಸ್ತು ನಿಮ್ಗೆ? aloo tikki ಮಾಡಿದ್ನಿ ನಾನು, ಸ್ವೀಟ್ ಕಾರ್ನ್ಲೆ ಕ್ರಿಸ್ಪಿ ಆಗಿರುವಂಥದ್ದು. ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಕೊಟ್ಟು ಮಾಡೇನಿ ನನ್ನ ಶ್ವೇತಾ ಅವ್ರು ಕೇಳಿದ್ರೆ ಅಂತೇಳಿ. ಸೊ ನೀವು ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡಿರಿ. ಆಮೇಲೆ ಇವತ್ತಿನ ಎಪಿಸೋಡ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಏನು ಮಾಡೋಣ ಅಂತ.
ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ.
Until then, have a good day. Love you all. Bye, take care.